ಸಿದ್ದಾಪುರಕ್ಕೆ ಬರ್ತಾರೆ. ಸಿದ್ದಾಪುರಕ್ಕೆ ಬಂದಾಗ ಅವರು ಒಂದು ನಾನೂರ ಎಷ್ಟು ಕಿಲೋಮೀಟರ್, ಏಳ್ನೂರ ಐವತ್ತೆಂಟು ಕಿಲೋಮೀಟರ್ ಪಾದಯಾತ್ರೆ ಹಮ್ಮಿಕೊಂಡಾಗ ನಮ್ಮ ತಾಲೂಕಿಗೆ ಬರ್ತಾರೆ. ತಾಲೂಕಿಗೆ ಬಂದಾಗ ನಾವು ಅವರನ್ನ ಆ, ಸ್ವಾ- ಅದ್ರ ಜೊತೆಗೆ ಇವತ್ತು ಒಂದು ವರ್ಷದಿಂದ ಸಿರೂರು ಗುಡ್ಡ ಕುಸಿತದಲ್ಲಿ ಸುಮಾರು ಜನ ನಮ್ಮವರು ಸತ್ತೋದ್ರು. ಆ ಹೋರಾಟದಲ್ಲಿ ಏಕಾಂಗಿ ಏನಾದ್ರೂ ಕೊಡುಗೆ ಕೊಡ್ಬೇಕು ಅನ್ನುವಂತ ಪರಿಕಲ್ಪನೆಯನ್ನು ಮರೆತು ಬಿಡ್ತಾರೆ. ಅಂತ ಪರಿಸ್ಥಿತಿ ಬಂದಾಗ ಅವಾಗ ಏನ್ ಮಾಡ್ತಾರೆ, ಜೊತೆಗಿದ್ದಂತ ಜನ, ಲೀಡರ್ಸ್ ಎಲ್ಲ ದೂರ ಸರಿದು ಬಿಡ್ತಾರೆ. ಇವತ್ತಿನ ಪರಿಸ್ಥಿತಿ ಅದೇ ಆಗ್ತಾ ಇದೆ ಜಿಲ್ಲೆಯಲ್ಲಿ. ದುಡ್ದಂತವ್ರಿಗೆ ಬೆಲೆ ಇಲ್ಲ, ಕಾರ್ಯಕರ್ತರಿಗೆ ಬೆಲೆ ಇಲ್ಲ, ಮತ್ತೆ ಸಮಾಜಕ್ಕೆ ಗೌರವ ಇಲ್ಲ. ನಮ್ಮ ಸಮಾಜಕ್ಕೆ ಕೊಡುವಂತ ಗೌರವವನ್ನ ಬೇರೆ ಸಮಾಜಕ್ಕೆ ಕೊಡುವಂತ ಲೀಡರ್ಸೇ ಜಾಸ್ತಿ ಆಗಿದ್ದಾರೆ. ನಮ್ಮ ಸಮಾಜದ ಲೀಡರ್ಸೇ ಜಾಸ್ತಿ ಆಗಿದೆ. ನಮ್ಮ ಸಮಾಜಕ್ಕೆ ಏನಾದ್ರೂ ಅನ್ಯಾಯ ಆದ್ರೆ ಅಲ್ಲಿ ಹೋಗಿ ಪರಿಹಾರ ಕೊಡಲ್ಲ. ಸ್ವಾಮೀಜಿಗೆ ಅವರು ಹೇಳಿದ ಹಾಗೆ ಅಲ್ಲಿ ಹೋಗಿ ಪರಿಹಾರ ಕೊಡಲ್ಲ. ಅದೇ ಬೇರೆ ಸಮಾಜದವರಿಗೆ ಏನಾದ್ರೂ ತೊಂದರೆ ಆದ್ರೆ ನಮ್ಮ ಸಮಾಜದ ಲೀಡರ್ಸ್ ಹೋಗಿ ಅವ್ರಿಗೆ ಪರಿಹಾರ ಕೊಡ್ತಾರೆ. ಅಂತ ಪರಿಸ್ಥಿತಿ. ಈ ಜೆ ಡಿ ನಾಯಕರು ಒಂದು ಮಾತು ಹೇಳಿದ್ರು, ನಾವೆಲ್ಲ ನಾಲ್ಕು ನಾಲ್ಕು ಜನ ನಿಲ್ತೀವಿ, ನಾಲ್ಕು ನಾಲ್ಕು ಜನ ನಿಂತ ತಕ್ಷಣ ಬೇರೆ ಸಮಾಜದವ್ರು ಗೆಲ್ತಾರೆ ಅಂತ. ಅಂತ ಪರಿಸ್ಥಿತಿಗಳು ಆಗ್ಬಾರ್ದು. ನಾವು ಏನೇ ಇರ್ಲಿ, ಯಾವುದೇ ಘರ್ಷಣೆಗಳಿರ್ಲಿ ಅಥವಾ ಯಾವುದೇ ಸಮಸ್ಯೆಗಳಿರ್ಲಿ, ಅದನ್ನ ಬದಿಗೊತ್ತಿ ಸಮಾಜ ಅಂತ ಬಂದಾಗ ಅಥವಾ ರಾಜಕೀಯ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಇನ್ನು ಯಾವುದೇ ಕ್ಷೇತ್ರ ಬಂದರೂ ಕೂಡ ನಾವೆಲ್ಲರೂ ಒಟ್ಟಾಗಿರ್ಬೇಕು. ಎಲ್ಲಿ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡ್ಲಿಕ್ಕಾಗುತ್ತೆ, ನಮಗೆ ಎಲ್ಲಿ ಅದ್ರ ವಿರುದ್ಧವಾಗಿ ಹೋರಾಡ್ಲಿಕ್ಕೆ ರಾಜಕೀಯನೂ ಬೇಕು ಮತ್ತು ಸಂಘಟನೆ ಬೇಕು ಮತ್ತು ಆರ್ಥಿಕವಾಗಿ ಬಲಾಢ್ಯರು ಆಗ್ಬೇಕು. ಇವತ್ತು ನಮ್ಮ ಸಮಾಜ ಯಾವುದ್ರಲ್ಲೂ ಕಡಿಮೆ ಇಲ್ಲ. ಆರ್ಥಿಕವಾಗಿಯೂ ನಾವು ಗಟ್ಟಿ ಇದ್ದೀವಿ, ರಾಜಕೀಯವಾಗಿ ಸಂಘಟಕರಾದ್ರೂ ಕೂಡ ಗಟ್ಟಿ, ಈ ಜಿಲ್ಲೆಯಲ್ಲಿ ಗಟ್ಟಿ ಇದ್ದೀವಿ. ನಾವೇ ಈ ಜಿಲ್ಲೆಯನ್ನು ಆಳ್ಬೋದು. ಮನಸ್ಸು ಮಾಡಿದ್ರೆ, ಇಡೀ ಸಮಾಜ ಒಟ್ಟಾದ್ರೆ, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಇಡೀ ಸಮಾಜ ಗಟ್ಟಿಯಾಗಿ ನಿಂತ್ರೆ ಈ ಜಿಲ್ಲೆಯಲ್ಲಿ ಸಮಾಜಕ್ಕಾಗಿ ಮೀಸಲಿಟ್ಟು ನಿಮ್ಮ ಶ್ರಮವನ್ನ ಸಮಾಜಕ್ಕೆ ಮತ್ತು ಸಮಾಜದ ನಾಯಕರುಗಳನ್ನ ಬೆಳೆಸುವಂತ ಬ- ಕರ್ತವ್ಯವನ್ನ ನೀವು ಮಾಡಿದ್ರೆ, ಬಂಗಾರಪ್ಪನವ್ರು ಹೇಳಿದಾಗೆ ನಾನು ಮಾತ್ರ ಇಂಜಿನ್ನು ಬೋಗಿಗಳನ್ನ ಹಿಡಿದು ಹಿಂದ್ಗಡೆಯಿಂದ ಎಳ್ಕೊಂಡು ಹೋಗ್ತಿದ್ದೆ ಅಂತ ಹೇಳ್ತಿದ್ರು. ಆ ರೀತಿ ಬೋಗಿಗಳನ್ನ ನೀವು ಹಿಡ್ಕೊಂಡು ಎಳ್ಕೊಂಡು ಹೋದ್ರೆ ನಿಮ್ಮ ಪ್ರಯಾಣ ಯಶಸ್ಸು ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು.